ಬೀಟ್ರೂಟಿಂದ ಹಲ್ವಾ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೇನೆ ಬನ್ನಿ. ಬೀಟ್ರೂಟಿನ ಮೇಲಿನ ಸಿಪ್ಪೆ ಇದರ ಸಹಾಯದಿಂದ ಫುಲ್ ಕ್ಲೀನ್ ಮಾಡ್ಕೊಳ್ಳಿ. ಈ ಥರ ಇದೆಲ್ಲ ಸಿಪ್ಪೆ ತೆಗೆದಿದ್ದೇನೆ ನೋಡಿಲ್ಲಿ. ಈ ಥರ ಎಲ್ಲ ಸಿಪ್ಪೆ ತೆಗೆದು ಅದರ ತುಂಬ ಹೆಚ್ಕೊಂಡಿದ್ದೇನೆ. ಈಗ ಅದನ್ನು ತುರಿದುಕೊಳ್ಳೋಣ. ಈ ಥರ ತುರಿದುಕೊಳ್ಳಿ ನೋಡಿ. ಈ ಥರ ಫುಲ್ ತುರಿದುಕೊಂಡು ಒಲೆಯ ಮೇಲೆ ಒಂದು ಪ್ಯಾನ್ ಇಟ್ಟುಕೊಳ್ಳಿ. ಅದನ್ನು ಫುಲ್ ತುಪ್ಪದಲ್ಲಿ ಹುರಿಬೇಕು. ಆದ ಕಾರಣದಿಂದ ಇದಕ್ಕೆ ತುಪ್ಪ ಹಾಕಿಕೊಳ್ಳೋಣ. ಫುಲ್ ತುಪ್ಪದೊಳಗೆ ಫುಲ್ ಹುರಿಬೇಕು ಅದನ್ನು ಚೆನ್ನಾಗಿ. ತುಪ್ಪ ಬಿಸಿಯಾಗಿದೆ. ಬಿಸಿ ಆದಮೇಲೆ ಇದನ್ನು ಹೀಗೆ ಹಾಕಿಕೊಂಡು ಚೆನ್ನಾಗಿ ತುಪ್ಪದಲ್ಲಿ ಹುರಿದುಕೊಳ್ಳೋಣ. ನೋಡಿ, ಈ ಕಲರ್ ಇದೆಯಲ್ಲ, ಇದು ಚೇಂಜ್ ಆಗುತ್ತೆ, ಬ್ರೌನ್ ಕಲರ್ ಆಗುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಹುರಿದುಕೊಳ್ಳಿ ತುಪ್ಪದಲ್ಲಿ. ನೋಡಿ, ಕಲರ್ ಬ್ರೌನ್ ಕಲರ್ ಚೇಂಜ್ ಆಗ್ತಾ ಇದೆ. ನಾವು ಹೇಗೆ ಹುರಿತೇವೆ ಹಂಗೆ ಕಲರ್ ಚೇಂಜ್ ಆಗ್ತಾಯಿದೆ. ಹಸಿ ವಾಸನೆ ಅಷ್ಟು ಹೋಗಬೇಕದು. ಚೆನ್ನಾಗಿ ಚೆನ್ನಾಗಿ ತುಪ್ಪದಲ್ಲಿ ಹುರಿಬೇಕು. ಹಸಿ ವಾಸನೆ ಇದ್ದರೆ ತಿನ್ನೋವಂಗೆ ಆಗೋದಿಲ್ಲ. ಇದನ್ನು ಮಕ್ಕಳು ಇಷ್ಟಪಟ್ಟು ತಿನ್ನಬೇಕಂದ್ರೆ ಈ ಥರ ಮಾಡಿಕೊಡಿ. ಹಾಗೆ ಪಲ್ಯ ಮಾಡಿದರೆ ಒಗರು ಒಗರು ಅನಿಸುತ್ತೆ, ಆದ ಕಾರಣ ತಿನ್ನೋದಿಲ್ಲ. ಹೀಗೆ ಮಾಡಿದರೆ ಇಷ್ಟಪಟ್ಟು ತಿನ್ನುತ್ತಾರೆ. ಇದರಿಂದ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ಡೈಲಿ ಇದನ್ನೇ ಕೊಡೋದರಿಂದ ಒಳ್ಳೆಯದು. ನೋಡಿ, ಈ ಕಲರ್ ಆಗಿದ ಮೇಲೆ ಇದಕ್ಕಿವಾಗ ಸಕ್ಕರೆ ಹಾಕಿಕೊಳ್ಳೋಣ. ನೋಡಿ, ನೋಡಿಕೊಂಡು ಸಕ್ಕರೆ ಹಾಕಿ ಒಂದು ಫೋರ್ ಟು ಫೈವ್ ಸ್ಪೂನ್ ಹಿಡಿಬೋದು. ಸಕ್ಕರೆ ಹಾಕಿ ಕ ಕಲಸಿದ ಮೇಲೆ ಈಗ ನೀರು ಹೊಡೆಯುತ್ತದೆ. ಆ ನೀರು ಹೋಗುವವರೆಗೂ ಇದನ್ನು ಪಳಪಳ ಕುದಿಸ್ಬೇಕು. ಹೌದು, ಸಕ್ಕರೆದು ಹೀಗೆ ನೀರು ಹೊಡೆಯುತ್ತದೆ. ಇದನ್ನು ಇವಾಗ ಚೆನ್ನಾಗಿ ಕುದಿಸೋಣ. ಹೀಗೆ ಪಳ ಪಳ ಕುದಿಯುತ್ತೆ, ನೀರಿನ ಅಂಶ ಹೋಗುತ್ತೆ. ಸ್ವಲ್ಪ ತುಪ್ಪ ಹಾಕಿ, ಡ್ರೈ ಫ್ರೂಟ್ಸ್ ಬೇಕಂದರೆ ತುಪ್ಪದಲ್ಲೇ ಹಾಕಿ ಇದಕ್ಕೆ ಹಾಕಿಕೊಳ್ಳಿ. ನನ್ನ ಹತ್ರ ಇಲ್ಲ, ಅದಕ್ಕೆ ನಾನು ಹಾಕ್ಕೊತಿಲ್ಲ. ಇದ್ರ ಮೇಲೆ ಡ್ರೈ ಫ್ರೂಟ್ಸ್ ಹಾಕ್ಬೋದು.
ನೋಡಿ, ಈ ಥರ ಆಗುತ್ತೆ ಕ್ಯಾರೆಟ್ ಹಲ್ವ ರೆಡಿ ಆಯಿತು. ಒಮ್ಮೆ ಟ್ರೈ ಮಾಡಿ.